ಜ್ಞಾನ ಅಂಕುರ ಕನ್ನಡಿಗರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ನಮ್ಮ ಯೂಟ್ಯೂಬ್ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಅವರೆಲ್ಲರೂ ಸಹ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋ ಉದ್ಯೋಗದ ಮಾಹಿತಿ ಬಗ್ಗೆ ತಿಳಿಸಲಾಗುವುದು. SDA, FDA, CEO, ವಾಹನ ಚಾಲಕರ ಹುದ್ದೆಗಳು ಖಾಲಿ ಇದ್ದು, ಈ ಎಲ್ಲ ಹುದ್ದೆಗಳು ಒಂದು ಸಹಕಾರ ಸಂಘದಲ್ಲಿ ಖಾಲಿ ಇರುವ ಹುದ್ದೆಗಳಾಗಿವೆ. ಆ ಸಹಕಾರ ಸಂಘ ಯಾವುದು ಹಾಗೂ ನೀವು ಮುಂದೆ ಯಾವ ರೀತಿಯಾಗಿ ಅರ್ಜಿಗಳನ್ನು ಸಲ್ಲಿಸಬೇಕೆಂದು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆ ಒಂದು ಸೊಸೈಟಿ ಅಥವಾ ಸಹಕಾರ ಸಂಘ ಯಾವುದೆಂದರೆ ಜಗದ್ಗುರು ರೇಣುಕಾಚಾರ್ಯ ಕ್ರೆಡಿಟ್ ಕೋ ಆಪ್ ಸೊಸೈಟಿ, ಹಾವೇರಿ. ಈ ಒಂದು ಸಹಕಾರ ಸಂಘದಲ್ಲಿ ಹುದ್ದೆಗಳು ಖಾಲಿ ಇದ್ದಾವೆ. ಈಗ ನಾವು ಮುಂದೆ ತೋರಿಸುವ ಹುದ್ದೆಗಳಿಗೆ ಅಭ್ಯರ್ಥಿಗಳು ಜಗದ್ಗುರು ರೇಣುಕಾಚಾರ್ಯ ಕ್ರೆಡಿಟ್ ಕೋ ಆಪ್ ಸೊಸೈಟಿ ಸಂಘಕ್ಕೆ ಬೇಕಾಗಿದ್ದು, ಸದರಿ ಕೆಲಸಕ್ಕೆ ಇಚ್ಛೆಯುಳ್ಳ ಅಭ್ಯರ್ಥಿಗಳು ತಮ್ಮ ಸವಿವರ ಮಾಹಿತಿಯೊಂದಿಗೆ ಇತ್ತೀಚಿನ ಭಾವಚಿತ್ರ, ವಿದ್ಯಾಭ್ಯಾಸದ ಪ್ರಮಾಣ ಪತ್ರಗಳ ನಕಲಿ ಪ್ರತಿಗಳು, ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಕೆಲಸ ಮಾಡಿದ ಅನುಭವದ ಪ್ರಮಾಣಪತ್ರ, ಆಧಾರ್ ಕಾರ್ಡ್ ಪ್ರತಿ ಮತ್ತು ಪಾನ್ ಕಾರ್ಡ್ ಪ್ರತಿಗಳನ್ನು ಅಂಚೆ ಮುಖಾಂತರವಾಗಲಿ ಅಥವಾ ಖುದ್ದಾಗಿ ಬಂದು ಅರ್ಜಿ ಸಲ್ಲಿಸಬಹುದು. ಮೊದಲನೇ ಹುದ್ದೆ ಹೀಗಿದೆ. CEO ಹುದ್ದೆ 1. ವಿದ್ಯಾರ್ಹತೆ MBA, MCom ಪದವಿ ಹೊಂದಿರಬೇಕು ಮತ್ತು ಅನುಭವ ಹೊಂದಿದವರಿಗೆ ಮೊದಲ ಆದ್ಯತೆ ನೀಡಲಾಗುವುದು. ಎರಡನೇ ಹುದ್ದೆ ಹೀಗಿದೆ. ಹಿರಿಯ ಸಹಾಯಕ, ಎರಡು ಹುದ್ದೆಗಳಿವೆ. ವಿದ್ಯಾರ್ಹತೆ BCom, BBA, BBM ಪದವಿ ಮತ್ತು 2 ವರ್ಷ ಅನುಭವ ಹೊಂದಿರಬೇಕು. ಮುಂದಿನ ಹುದ್ದೆ ಕಿರಿಯ ಸಹಾಯಕ, ನಾಲ್ಕು ಹುದ್ದೆಗಳಿವೆ. ಇದಕ್ಕೆ ಕ್ವಾಲಿಫಿಕೇಷನ್ BCom, BBA, BBM ಪದವಿ ಮತ್ತು 1 ವರ್ಷ ಅನುಭವ ಹೊಂದಿರಬೇಕು. ಮುಂದಿನ ಹುದ್ದೆ ಸಿಪಾಯಿ ಅಥವಾ ಸಹಾಯಕ, ಮೂರು ಹುದ್ದೆಗಳು. ಇದಕ್ಕೆ ಕ್ವಾಲಿಫಿಕೇಷನ್ 10ನೇ ತರಗತಿ ಪಾಸ್ ಅಥವಾ ಫೇಲ್ ಆಗಿರಬಹುದು ಮತ್ತು ನಾಲ್ಕು ಚಕ್ರದ ಚಾಲನಾ ಪರವಾನಗಿ ಇದ್ದವರಿಗೆ ಮೊದಲ ಆದ್ಯತೆ ನೀಡಲಾಗುವುದು. ಹಾಗೆ ಈ ಅರ್ಜಿ ಸಲ್ಲಿಸುವ ವಿಧಾನ: ಸಂಘದ ಶಾಖೆಯಿಂದ ಅರ್ಜಿ ಫಾರಂ ಪಡೆದು ಅಗತ್ಯ ದಾಖಲೆಗಳೊಂದಿಗೆ ಅಂಚೆಯ ಮೂಲಕ ಅರ್ಜಿ ಸಲ್ಲಿಸಬೇಕು. ಶ್ರೀ ಜಗದ್ಗುರು ರೇಣುಕಾಚಾರ್ಯ ಕೋ ಆಪ್ ಸೊಸೈಟಿ ಲಿಮಿಟೆಡ್, ಶಿಗ್ಗಾವಿ, ಪ್ರಧಾನ ಕಚೇರಿ, ಚಿ ಚನ್ನಪ್ಪ ಕನ್ನೂರು ಕಾಲೇಜು ರಸ್ತೆ, ಶಿಗ್ಗಾವಿ, 581205, ಜಿಲ್ಲೆ ಹಾವೇರಿ. ಇದಕ್ಕೆ ಸಲ್ಲಿಸಬೇಕಾಗಿದೆ ಈ ಅಡ್ರೆಸ್ಗೆ. ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ ಮಾರ್ಚ್ 5, 2025 ಮತ್ತು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಮಾರ್ಚ್ 31, 2025.
ಹಾಗೆ ಅಭ್ಯರ್ಥಿಗಳ ಗಮನಕ್ಕೆ, ಅರ್ಜಿ ಸಲ್ಲಿಸಲು ಅಭ್ಯರ್ಥಿಗಳ ಅರ್ಜಿಯ ಜೊತೆ 1,000 ರೂಪಾಯಿ ಡಿಡಿಯನ್ನು ಲಗತ್ತಿಸಬೇಕು. ಅಭ್ಯರ್ಥಿಯ ಆಯ್ಕೆಯು ಹೀಗಿದೆ: ಲಿಖಿತ ಪರೀಕ್ಷೆ ಹಾಗೂ ಸಂದರ್ಶನವನ್ನು ಒಳಗೊಂಡಿರುತ್ತದೆ. ಹಾಗೆ ತರಬೇತಿ 2 ವರ್ಷ ಅವಧಿ ಹೊಂದಿರುತ್ತದೆ. ಒಂದು ವರ್ಷದ ಕಂಪ್ಯೂಟರ್ ಟೀಚರ್ ಟ್ರೈನಿಂಗ್ ಕೋರ್ಸ್ ಮುಗಿಸಿರಬೇಕು. ಕಂಪ್ಯೂಟರ್ ಹಾರ್ಡ್ವೇರ್, ನೆಟ್ವರ್ಕಿಂಗ್ ಅನುಭವ ಹೊಂದಿದವರಿಗೆ ಮೊದಲ ಆದ್ಯತೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕದ ನಂತರ ಬಂದ ಅರ್ಜಿಯನ್ನು ಮಾನ್ಯ ಮಾಡಲಾಗುವುದಿಲ್ಲ. ಇದಕ್ಕೆ ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಗಿನ ದೂರವಾಣಿ ಸಂಖ್ಯೆಯನ್ನು ಸಂಪರ್ಕಿಸಿ: 0837825534, 9113569889.